ಹೊಸ ವರ್ಷ ಆರಂಭವಾಗಿ ಒಂದು ಎರಡು ಮೂರು ದಿನ ಆಗಿದೆ ಅಷ್ಟೇ. ಆಲ್ರೆಡಿ ಹ್ಯುಂಡೈ ಅವರು ಒಂದು ದೊಡ್ಡ ಬಾಂಬನ್ನು ಹಾಕಿದ್ದಾರೆ. ಬೇರೇನೂ ಅಲ್ಲ, ನಿನ್ನೆ ಅಷ್ಟೇ ಹ್ಯುಂಡೈ ಅವರು ಹ್ಯುಂಡೈನ ಹೊಸ ಕ್ರೆಟಾ ಇವಿನ ಅನ್ವೀಲ್ ಮಾಡಿದ್ದಾರೆ. ಸೊ ಅದರ ಟೀಸರ್ನ ಬಿಟ್ಟಿದ್ದಾರೆ. ಸೊ ತುಂಬಾ ಜನ ತುಂಬಾ ದಿನದಿಂದ ವೆಯ್ಟ್ ಮಾಡ್ತಿದ್ದಂತ ಒಂದು ಕಾರ್ ಅಂತ ಹೇಳ್ಬೋದು. ಯಾಕೆಂದ್ರೆ ಆ ಹ್ಯುಂಡೈ ಕ್ರೆಟಾ ಯಾವಾಗ ಬಂದಿತ್ತು ಆ ಒಂದು ಟೈಮಲ್ಲಾಗ್ಲೇ ಇವಿನೂ ಕೂಡ ಬರುತ್ತೆ ಅಂತ ಎಲ್ಲರೂ ತುಂಬಾ ಹೇಳ್ತಾ ಇದ್ರು ಈ ಸಲದ ಹೊಸ ಮಾಡೆಲ್ ಬಂದಾಗ. ಅಂಡ್ ಫೈನಲಿ ಅದಕ್ಕೆ ತೆರೆ ಬಿದ್ದಿದ್ದು ಈ ಸಲದ ಆಟೋ ಎಕ್ಸ್ಪೋದಲ್ಲಿ ಆ ಒಂದು ವೆಹಿಕಲ್ ನ ಲಾಂಚ್ ಮಾಡಿ ಅದಾದ್ಮೇಲೆ ಒಂದು ಸ್ವಲ್ಪ ದಿನದೊಳಗೆ ಅದರ ಡ್ರೈವ್ ಕೂಡ ಹೋಗ್ತಾ ಇದೆ. I mean ಅದರ ಡ್ರೈವ್ ಕೂಡ ಅರೇಂಜ್ ಮಾಡಿದ್ದಾರೆ. ಸೊ ಅದಕ್ಕೆ ನಾವು ಕೂಡ ಹೋಗ್ತಾ ಇದ್ದೀವಿ. ಸೊ ಇವತ್ತು ಈ ಒಂದು ವಿಡಿಯೋದಲ್ಲಿ ಈ ಒಂದು ಹ್ಯುಂಡೈ ಕ್ರೆಟಾದಲ್ಲಿ ಫಸ್ಟ್ ಏನೇನು ಫೀಚರ್ಸ್ ಎಲ್ಲ ಇರ್ಬೋದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಹ್ಯುಂಡೈ ಕ್ರೆಟಾದ ಬಗ್ಗೆ ಹೇಳ್ಬೇಕಂತ ಮೊದಲನೇ ವಿಷಯ ಏನು ಅಂದ್ರೆ, ಇದು born origin electric S U V ಏನಲ್ಲ, ಇದು ಆಲ್ರೆಡಿ ಐಸ್ ಒಂದು ಕ್ರೆಟಾ ಏನಿದೆ ಅದರ ಒಂದು ಎಲೆಕ್ಟ್ರಿಕ್ ವರ್ಷನ್ ಅಂತ ಹೇಳ್ಬೋದು. ಸೊ ಆ ಇಂಜಿನ್ ಎಲ್ಲ ತೆಗೆದು ಫ್ಲೋರ್ ಬೋರ್ಡ್ ಕೆಳಗಡೆ ಇದರ ಬ್ಯಾಟ್ರಿನ ಪ್ಲೇಸ್ ಮಾಡಿರ್ತಾರೆ. ಸೊ ಫ್ರಂಟ್ ಅಲ್ಲಿ ನಮಗೆ ಒಂದು ಸ್ಪೇಸ್ ಕೂಡ ಇರುತ್ತೆ ಏನಾದ್ರು ಸ್ಟೋರೇಜ್ ಎಲ್ಲ ಮಾಡೋದಕ್ಕೆ. ನೀವು ನೋಡಿರ್ತೀರಿ ಎಲೆಕ್ಟ್ರಿಕ್ ವೆಹಿಕಲ್ ಅಲ್ಲಿ ಹಿಂದೆ ಮತ್ತೆ ಮುಂದೆ ಎರಡು ಕಡೆ ಸ್ಟೋರೇಜ್ ಇರುತ್ತೆ. ಸೊ ಹಾಗಾಗಿ ಮಹೇಂದ್ರ ಬಿ ಇ ಸಿಕ್ಸ್ ಮತ್ತೆ X E V nine E ಎಲ್ಲ ಏನಿತ್ತು ಆ ರೀತಿಯಾದಂಥ born electric origin S U V ಏನಲ್ಲ, ಇದು I C version ಇಂದ ಬಂದಿರುವಂತ ಒಂದು ಕಾರು. ಸೊ ಹಾಗಾಗಿ ಆ ಫ್ರೇಮ್ ಆಗಿರ್ಬೋದು ಅಥವಾ ನಿಮಗೆ ಆ ಒಂದು ಡಿಸೈನ್ ಎಲ್ಲ ಆಗಿರ್ಬೋದು, ನಮಗೆ ನೇರವಾಗಿ ಈಗಿರುವಂತಹ ಕ್ರೆಟಾ ಏನಿದೆ ಅದನ್ನ ನೋಡ್ದಂಗೆ ಆಗುತ್ತೆ. ನೀವು ಫ್ರಂಟ್ ಅಲ್ಲಿ ನೀವು ನೋಡ್ಬೋದು, ಫ್ರಂಟ್ ಅಲ್ಲಿ ನಮಗೆ ಅದೇ ರೀತಿಯಂತ ಡಿ ಆರ್ ಎಲ್ ಜೊತೆಗೆ ಸೀಲ್ಡ್ ಆಗಿರುವಂತಹ ಸೇಮ್ ರೀತಿಯಂತ ಒಂದು ಸ್ವಲ್ಪ ಗ್ರಿಲ್ ಎಲ್ಲ ನಮಗೆ ಸಿಗುತ್ತೆ. ಅಲ್ಲಿ ಹ್ಯುಂಡೈನ ಲೋಗೋ ಕೂಡ ಸಿಗುತ್ತೆ ಅಂಡ್ ಅಲ್ಲಿಂದ ನಾವು ಚಾರ್ಜ್ ಕೂಡ ಮಾಡ್ಬೋದು. ಅದು ಚಾರ್ಜಿಂಗ್ ಪೋರ್ಟ್ ಅಲ್ಲಿ ಸಿಗುತ್ತೆ ನಮಗೆ. ಇದಿಷ್ಟು ಫ್ರಂಟ್ ಫಾಸಿಯಾ. ಅಂಡ್ ನಮಗೆ ರಿಯರಲ್ಲೂ ಅಷ್ಟೇ ಆ ಒಂದು ಡಿಸೈನ್ ನಾವು ನೋಡ್ಬೋದು. ಅಂಡ್ ಒಳಗಡೆನೂ ಕೂಡ ಅಷ್ಟೇ ಈಗಿರುವಂತಹ ಕ್ರೆಟಾ ಜೊತೆಗೆ ತುಂಬಾ ಡೀಟೇಲ್ಸ್ನೆಲ್ಲ ಶೇರ್ ಮಾಡ್ಕೊಂಡಿದೆ. ಈ ಕಾರಲ್ಲಿ ನಮಗೆ ಸೆವೆಂಟೀನ್ ಇಂಚಿನ ಒಂದು ವೀಲ್ ಸಿಗುತ್ತೆ. ಅಂಡ್ ಒಳಗಡೆ ನೋಡೋದಾದ್ರೆ ನಮಗೆ ಟೆನ್ ಪಾಯಿಂಟ್ ಟೂ ಇಂಚಿನ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಆಗಿರ್ಬೋದು, ಟೆನ್ ಪಾಯಿಂಟ್ ಟೂ ಫೈವ್ ಇಂಚಿನ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಆಗಿರ್ಬೋದು. ಅಂಡ್ ನಮಗೆ ಒಳಗಡೆ ಪ್ಯಾನೋರಾಮಿಕ್ ಸನ್ರೂಫ್ ಸಿಗುತ್ತೆ. ಅಂಡ್ ನಮಗೆ ಆ ಸೀಟ್ಸ್ ಟಾಪ್ ವೇರಿಯಂಟ್ ಅಲ್ಲಿ ನಮಗೆ ವೆಂಟಿಲೇಟೆಡ್ ಫ್ರಂಟ್ ಸೀಟ್ಸ್ ಎಲ್ಲ ನಮಗೆ ಸಿಗುತ್ತೆ. ಇದರಲ್ಲಿ ಚೇಂಜ್ ಆಗಿರುವಂತ ಒಂದಷ್ಟು ವಿಷಯ ಏನು ಅಂದ್ರೆ, ನಮಗೆ ಯೂಶಲಿ ಐಸ್ ಇಂಜಿನ್ ಅಲ್ಲಿ ಗಿಯರ್ ಎಲ್ಲ ಬರುತ್ತಲ್ಲ, ಸೊ ಆ ಒಂದು ಪ್ಲೇಸಲ್ಲಿ ನಮಗೆ ಅದನ್ನ ನೋಡೋಕೆ ಸಿಗಲ್ಲ. ಬಟ್ ನಮಗೆ ಆ ಒಂದು ಪ್ಲೇಸಲ್ಲಿ ಫ್ಲೋಟಿಂಗ್ ಸೆಂಟರ್ ಕನ್ಸೋಲ್ ನೋಡ್ಬೋದು. ಸೊ ಅದರಲ್ಲಿ ನಮಗೆ ಒಂದಷ್ಟು ಕಂಟ್ರೋಲ್ ಸಿಗುತ್ತೆ. ಅಂಡ್ ಅಲ್ಲಿ ನಮಗೆ ರೈಡ್ ಮೋಡ್ಸ್ ಆಗಿರ್ಬೋದು, ಆ ಒಂದು ನಾಬೆಲ್ ನಮಗೆ ಅದರಲ್ಲಿ ಸಿಗುತ್ತೆ. ಸೊ ಅದು ಇದರೊಂದು ಇಂಟೀರಿಯರ್ಗೆ ಏನು ಹೇಳಿ ಒಂದು ಸ್ವಲ್ಪ ಒಂದು ಪ್ರೀಮಿಯಂ ಫೀಲ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ನಾನೇನು ಹೇಳೋದೇನಂದ್ರೆ, ತುಂಬಾ ಜನ ತುಂಬಾ ದಿನದಿಂದ ವೆಯ್ಟ್ ಮಾಡ್ತಿದ್ದ ಕಾರ್ ಅಂತ ಹೇಳ್ಬೋದು. ಹ್ಯುಂಡೈ ಕಡೆಯಿಂದ ಒಂದು ಎಲೆಕ್ಟ್ರಿಕ್ ಬರ್ಬೇಕಂತ ನಮ್ಗೆ ಗೊತ್ತೇ ಇದೆ. ಕೋನಾ ಬಂದಿತ್ತು ಅಂಡ್ ಅದಾದ್ಮೇಲೆ ಅಯೋನಿಕ್ ಫೈವ್ ಬಂದಿತ್ತು. ಅಯೋನಿಕ್ ಫೈವ್ ಎಲ್ಲ ಬೇರೆ ಲೆವೆಲ್ ಕಾರ್ ಅದು, ಯಾಕಂದ್ರೆ ಫಿಫ್ಟಿ ಸಿಕ್ಸ್ಟಿ ಲ್ಯಾಕ್ಸ್ನ ಫಾರ್ಟಿ ಫೈವ್ ಫಿಫ್ಟಿ ಲ್ಯಾಕ್ಸ್ನ ಆ ಒಂದು ರೇಂಜಲ್ಲಿರುವಂಥ ಕಾರು. ಬಟ್ ಒಂದು ಅಫೋರ್ಡಬಲ್ ಆಗಿರುವಂಥ ಒಂದು ಕಾರ್ ಬೇಕು ಅಂತ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ರು ಹ್ಯುಂಡೈಯಿಂದ. ಅಂಡ್ ಇವಾಗ creta ev ಬಂದಿದೆ. ಸೊ creta ev ಬಂದಾಗ ಜನ ಏನ್ ಮಾಡ್ತಾರೆ ಅಂದ್ರೆ, ಓಕೆ ಕ್ರೆಟಾ ಐಸ್ ಇಂಜಿನ್ ತಗೊಳ್ಳೋದಕ್ಕಿಂತ ಅದೇ ಲುಕ್ ಮತ್ತೆ ಅದಕ್ಕಿಂತ ಜಾಸ್ತಿ ಪರ್ಫಾರ್ಮೆನ್ಸ್ ಇರುವಂಥ ಈ ಒಂದು ಕಾರ್ನ ಅವರು ಖಂಡಿತ ಕನ್ಸಿಡರ್ ಮಾಡ್ತಾರೆ ಅನ್ನೋದು ನನ್ನ ಒಂದು ಅನಿಸಿಕೆ. ಅಂಡ್ ಇದು ನಮಗೆ ನಾಲ್ಕು ಟ್ರಿಮ್ ಅಲ್ಲಿ ನಮಗೆ ಅವೈಲೇಬಲ್ ಇದೆ. ಅಂಡ್ ಸೇಫ್ಟಿ ಬಗ್ಗೆ ಮಾತಾಡ್ಬೇಕಾದ್ರೆ ನಿಮ್ಗೆ ಗೊತ್ತೇ ಇದೆ, ಅಡ್ಯಾಸ್ ಬರುತ್ತೆ ಇದರಲ್ಲಿ. ಅಂಡ್ ಲೇನ್ ಕೀಪ್ ಅಸಿಸ್ಟ್ ಆಗಿರ್ಬೋದು ಅಥವಾ ಸಿಕ್ಸ್ ಏರ್ ಬ್ಯಾಗ್ಸ್ ಆಗಿರ್ಬೋದು, ಈ ರೀತಿಯಾದಂಥ ಎಲ್ಲ ಒಂದು ಫೀಚರ್ ಪ್ಯಾಕ್ ಆಗಿರುವಂತಹ ಸೇಫ್ಟಿ ಇಕ್ವಿಪ್ಮೆಂಟ್ ಕೂಡ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ. ನಮಗೆ ಹ್ಯುಂಡೈ ಕ್ರೆಟಾ ಏನಿದೆ ಅದು ನಮಗೆ ಎರಡು ಬ್ಯಾಟ್ರಿ ಆಪ್ಷನ್ ಅಲ್ಲಿ ಸಿಗುತ್ತೆ. ಒಂದು ಫೋರ್ಟಿ ತ್ರೀ ಕಿಲೋ ವ್ಯಾಟ್ ಅನ್ನೋ ಒಂದು ಬ್ಯಾಟ್ರಿ, ಅಂಡ್ ಅದರಲ್ಲಿ ನಮಗೆ ತ್ರೀ ನೈಂಟಿ ಕಿಲೋಮೀಟರ್ನ ಒಂದು ರೇಂಜ್ ನಮಗೆ ಈ ಒಂದು ಬ್ಯಾಟ್ರಿ ಪ್ಯಾಕಲ್ಲಿ ಸಿಗುತ್ತೆ. ಇನ್ನೊಂದೇನಂದ್ರೆ fifty one point four kilo watt ಅನ್ನೋ ಒಂದು ಬ್ಯಾಟ್ರಿ. ಸೊ ಇದ್ರಲ್ಲಿ ನಮಗೆ ಫೋರ್ ಫಿಫ್ಟಿ ತ್ರೀ ಒಂದು ಬ್ಯಾಟ್ರಿ ಒಂದು ರೇಂಜ್ ನಮಗೆ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಅಂಡ್ ಟೋಟಲ್ ಇದರ ಒಂದು ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ one forty B H P power ಕೂಡ ಇದು ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ತಾರೆ. ಒನ್ ಫಾರ್ಟಿ ಅನ್ನೋದು ತುಂಬಾ ಒಳ್ಳೆ ಪವರ್ ಅಂತ ಹೇಳ್ಬೋದು. ಸೊ ನಿಮಗೆ ಎಲೆಕ್ಟ್ರಿಕಲ್ ಅಲ್ಲಿ ಏನಾಗುತ್ತೆ ಅಂದ್ರೆ ಸಡನ್ ಆಗಿ ನಮಗೆ ಇನ್ಸ್ಟೆಂಟ್ ಟಾರ್ಕ್ ಆಗಿರ್ಬೋದು, ಇನ್ಸ್ಟೆಂಟ್ ಪವರ್ ನಮಗೆ ಸಿಗುತ್ತೆ. ಅಲ್ಲಿ ಯಾವುದೇ ರೀತಿ ಲ್ಯಾಗ್ ಇರಲ್ಲ. ಜೀರೋ ಟು ಹಂಡ್ರೆಡ್ ಏನಿದೆ ಅದು ನಮಗೆ ಸೆವೆನ್ ಪಾಯಿಂಟ್ ನೈನ್ ಸೆಕೆಂಡಲ್ಲಿ ನಮಗೆ ಇದನ್ನ ಅಚೀವ್ ಮಾಡ್ಬೋದು. ಸೊ ಅದರ ಆಕ್ಸಲರೇಷನ್ ನಿಮ್ಗೆ ಗೊತ್ತೇ ಇದೆ, ಇ ವಿ ಆಕ್ಸಲರೇಷನ್ ನಾರ್ಮಲ್ ಇದಕ್ಕಿಂತಲೂ ಕೂಡ ತುಂಬ ಚೆನ್ನಾಗಿರುತ್ತೆ. And seven point nine second ಅನ್ನೋದು ತುಂಬ ಒಳ್ಳೆ ಒಂದು ಟೈಮಿಂಗ್ ಅಂತ ಹೇಳ್ಬೋದು. ಅದಲ್ಲದೆ ಈ ಒಂದು ಟೀಸರ್ ನಮ್ಗೆ ಬೇರೆ ನೋಡ್ಬೋದು ಅಂದರೆ ನೆಕ್ಸ್ಟ್ ಏಳು ವರ್ಷದಲ್ಲಿ six hundred plus charging station Hyundai ಇಂಡಿಯಾದಲ್ಲಿ ಪ್ಲ್ಯಾನ್ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇದು ಇದರ ಒಂದು ಇ ವಿ ಇನ್ಫ್ರಾಸ್ಟ್ರಕ್ಚರ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಕೊನೆಯದಾಗಿ ಇದರ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ eighteen to twenty four lakhs ಇರುತ್ತೆ ಅಂತ ನಾವು ಎಕ್ಸ್ಪೆಕ್ಟೆಡ್ ಪ್ರೈಸ್ ನಾವು ಅಂದಾಜು ಮಾಡಿದ್ದೀವಿ. ಆ್ಯಂಡ್ ಇನ್ನು ಇದರ ಮತ್ತೊಂದು ವಿಷಯ ಏನು ಅಂದರೆ ಬ್ಯಾಟರಿ ವ್ಯಾರಂಟಿ ಬಗ್ಗೆ ಮಾತಾಡಬೇಕು. ಸೊ ಒಂದು ಲಕ್ಷದ ಅರವತ್ತು ಸಾವಿರ ಕಿಲೋಮೀಟರ್ ಅಥವಾ ಎಂಟು ವರ್ಷದ ಒಂದು ವ್ಯಾರಂಟಿನ ಹ್ಯುಂಡೈ ಅವರು ಇದು ಕೊಡ್ತಿದ್ದಾರೆ. ಸೊ ಫೈನಲಿ ನನಗೆ ಅನ್ಸಿರೋದು ಏನಂದ್ರೆ ಖಂಡಿತ ಈ ಒಂದು ಕ್ರೆಟಾ ಈ ಮಾರ್ಕೆಟಿಗೆ ಬಂದರೆ, creta ev ಮಾರ್ಕೆಟಿಗೆ ಬಂದರೆ ಖಂಡಿತ ಹಿಟ್ ಆಗ್ಬೋದು ಅಂತ ಅನ್ಸುತ್ತೆ. ಯಾಕಂದ್ರೆ ಅದಕ್ಕೆ ಒಂದಷ್ಟು ಬೂಮ್ ಮಾಡುವಂಥ ಅಂಶಗಳೇನು ಅಂದರೆ ಇವಾಗಿರುವಂಥ ಕ್ರೆಟಾದ ಸಕ್ಸಸ್ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಹ್ಯುಂಡೈ creta ev ಬಗ್ಗೆ. ಆ್ಯಂಡ್ ನಾನು ಆವಾಗಲೇ ಹೇಳ್ದಂಗೆ ಇದನ್ನು ನಾವು ಆದಷ್ಟು ಬೇಗ ಡ್ರೈವ್ ಮಾಡ್ತಾ ಇದ್ದೀವಿ. ಸೊ ಆ ಒಂದು ಟೈಮಲ್ಲಿ ಇದರ ಎಲ್ಲ ಡೀಟೇಲ್ಸ್ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಮತ್ತೆ ಮತ್ತೆ ಸಿಗೋಣ. It's me Abhishek Mohandas signing off.